ಹದಿಹರೆಯದಲ್ಲಿ ಹುಚ್ಚಾಟದಿಂದ ದಾರಿ ತಪ್ಪಿದ ಹುಡುಗಿ. ಕೀರ್ತಿ ಮತ್ತು ಪುಷ್ಪಾರಿಗೆ ಅಂದು ಕಡೆಯ ಪೇಪರ್ ಇತ್ತು. ಮಧ್ಯಾಹ್ನ ಮನೆಗೆ ಬಂದಾಗ ಬಹಳ ಖುಷಿಯಾಗಿದ್ರು. ಎರಡು ತಿಂಗಳಿನಿಂದ ಓದಿ ಓದಿ ಸಾಕಾಗಿ ಹೋಗಿತ್ತು. ಎರಡನೇ ಪಿ ಯು ಸಿ ಪರೀಕ್ಷೆಗಳು ವಿದ್ಯಾರ್ಥಿಗಳಿಗೆ ಬಹಳ ಮುಖ್ಯವಾಗಿರುತ್ತವೆ. ಅದರಲ್ಲಿನ ಮಾರ್ಕ್ಸ್ ಮೇಲೆ ಅವರ ಮುಂದಿನ ಕೋರ್ಸ್ ನಿರ್ಧರಿಸಲಾಗುತ್ತದೆ. ಅಂಕಗಳು ಕಡಿಮೆಯಾದರೆ ಒಳ್ಳೆಯ ಕಾಲೇಜಿನಲ್ಲಿ ಸೀಟ್ ಸಿಗುವುದಿಲ್ಲ. ಆದ್ರಿಂದ ಎರಡು ತಿಂಗಳಿನಿಂದ ಕೀರ್ತಿ ಮತ್ತು ಪುಷ್ಪ ರಾತ್ರಿಯೆಲ್ಲ ನಿದ್ದೆಗೆಟ್ಟು ಓದಿದ್ರು. ಇಂದು ಅವರ ತಲೆಯ ಮೇಲಿಂದ ದೊಡ್ಡ ಹೊರೆ ಇಳಿದಿತ್ತು. ಇಬ್ರು ಸಿನಿಮಾ ನೋಡಲು ಪ್ರೋಗ್ರಾಂ ಹಾಕಿದ್ರು. ಕೀರ್ತಿ ಮತ್ತು ಪುಷ್ಪ ಅಡಲ್ಟ್ ಮೂವಿ ನೋಡಲು ಹೋದ್ರು. ಅದರ ಬಗ್ಗೆ ಅವರ ಗೆಳತಿಯರಲ್ಲಿ ಬಹಳ ಚರ್ಚೆ ನಡೆದಿತ್ತು. ಅವರಿಬ್ರು ತಮ್ಮನ್ನು ವಯಸ್ಕರೆಂದು ಭಾವಿಸಿದ್ರು. ದೇಹದಲ್ಲಿ ಆಗ್ತಾ ಇದ್ದ ಹಾರ್ಮೋನ್ ಬದಲಾವಣೆಯನ್ನು ಅವರು ಅನುಭವಕ್ಕೆ ತಂದುಕೊಂಡಿದ್ರು. ಥಿಯೇಟರ್ನಲ್ಲಿ ಹೋಗಿ ನೋಡಿದ್ರೆ ಅರ್ಧಕ್ಕೂ ಹೆಚ್ಚು ಜನ ಸೆಕೆಂಡ್ ಪಿ ಯು ಸಿ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ ತುಂಬಿದ್ರು. ಚಿತ್ರ ಶುರುವಾದ ಕೂಡಲೇ ಥಿಯೇಟರ್ನಲ್ಲಿ ಮೌನ ಆವರಿಸಿತು. ಎಲ್ಲರ ಗಮನ ಸ್ಕ್ರೀನ್ ಮೇಲಿತ್ತು. ಹೀರೋ ಮತ್ತು ಹೀರೋಯಿನ್ ರೊಮ್ಯಾನ್ಸ್ ಮಾಡುವುದು, ಪರಸ್ಪರ ಚುಂಬಿಸುವುದು ಯುವ ಹೃದಯಗಳ ಎದೆಬಡಿತ ಹೆಚ್ಚಿಸುವಲ್ಲಿ ಯಶಸ್ವಿಯಾಗಿತ್ತು. ಎಲ್ಲರೂ ಬೇರೆಯೇ ಆದ ಲೋಕದಲ್ಲಿ ವಿಹರಿಸ್ತಾ ಇದ್ರು. ಚಿತ್ರ ಮುಗಿದು ಹೊರಬಂದ ವಿದ್ಯಾರ್ಥಿ ವಿದ್ಯಾರ್ಥಿನಿಯರ ಮುಖ ನೋಡಬೇಕಿತ್ತು. ಕೆಲವರ ಮುಖ ರೋಮಾಂಚನದಿಂದ ಕೆಂಪಾಗಿತ್ತು. ಕೆಲವರು ಏನೋ ಅಪರಾಧ ಮಾಡಿದಂತೆ ತಲೆ ತಗ್ಗಿಸಿ ನಡೀತಾ ಇದ್ರು. ಕೀರ್ತಿ ಮತ್ತು ಪುಷ್ಪ ಕೂಡ ಇದೇ ಭಾವನೆಯಿಂದ ತುಂಬಿದ್ರು. ಅಂದು ರಾತ್ರಿ ಇಬ್ಬರು ಒಟ್ಟಿಗೆ ಇರುವವರಿದ್ರು. ಇಬ್ಬರು ಮನೆಗೆ ಬಂದು ಸಿನಿಮಾ ಸಂಭಾಷಣೆಯನ್ನು ಪುನರುಚ್ಚರಿಸತೊಡಗಿದ್ರು. ಇಬ್ಬರಿಗೂ ನಕ್ಕು ನಕ್ಕು ಸುಸ್ತಾಗಿತ್ತು. ರಾತ್ರಿ ಡೈನಿಂಗ್ ಟೇಬಲ್ನಲ್ಲಿ ಕೀರ್ತಿಯ ಅಪ್ಪ ಅಮ್ಮ ಕೂಡ ಊಟ ಮಾಡಲು ಒಟ್ಟಿಗೆ ಕುಳಿತರು. ಇಬ್ಬರು ಡಾಕ್ಟರ್ ಆಗಿದ್ದು ಒಂದೇ ಆಸ್ಪತ್ರೆಯಲ್ಲಿ ಕೆಲಸ ಮಾಡ್ತಾ ಇದ್ರು. ಕೀರ್ತಿಯ ಅಮ್ಮ ಸ್ತ್ರೀರೋಗ ತಜ್ಞೆಯಾಗಿದ್ರು. ಅವರು ಹೇಳಿದ್ರು, ಇವತ್ತು ಇಬ್ಬರ ಮುಖದಲ್ಲಿ ಸಂತೋಷ ಕಂಡು ಬರ್ತಾ ಇದೆ. ಇನ್ನು ಒಂದೂವರೆ ತಿಂಗಳು ಆರಾಮವಾಗಿ ಕಳೆಯಿರಿ. ರಿಸಲ್ಟ್ ಬಂದ್ಮೇಲೆ ಅಡ್ಮಿಷನ್ ಎಲ್ಲಿ ಅಂತ ಚಿಂತೆ ಶುರುವಾಗುತ್ತೆ. ಇವತ್ತು ನೀವಿಬ್ರು ಯಾವ ಸಿನಿಮಾಗೆ ಹೋಗಿದ್ರಿ? ಕೀರ್ತಿಯ ಅಪ್ಪ ರಮೇಶ್ ಕೇಳಿದ್ರು. ಇಬ್ಬರು ಒಬ್ಬರ ಮುಖ ಒಬ್ಬರು ನೋಡ್ಕೊಂಡ್ರು. ನಂತರ ತಕ್ಷಣವೇ ಬೇರೊಂದು ಸಿನಿಮಾದ ಹೆಸರು ಹೇಳಿದ್ರು. ಅವರ ಸುಳ್ಳನ್ನು ಅಪ್ಪ ಅಮ್ಮ ಕಂಡು ಹಿಡಿಯಲಾಗ್ಲಿಲ್ಲ. ಕೀರ್ತಿಯ ಅಪ್ಪ ಅಮ್ಮ ಇಬ್ರು ತಮ್ಮ ತಮ್ಮ ಕೆಲಸಗಳಲ್ಲಿ ಎಷ್ಟು ವ್ಯಸ್ತರಾಗಿದ್ರೆಂದ್ರೆ ತಮ್ಮ ಮಗಳ ದುರ್ವರ್ತನೆ, ಅವ್ಯವಹಾರಗಳತ್ತ ಅವರ ಗಮನ ಹೋಗ್ತಾ ಇರಲಿಲ್ಲ. ಅದರಿಂದಾಗಿ ಕೀರ್ತಿ ಮತ್ತು ಪುಷ್ಪರ ನಗುವನ್ನು ಅವರು ಗಮನಿಸಲಿಲ್ಲ. ರಾತ್ರಿ ಪುಷ್ಪಾಳ ತಾಯಿಯಿಂದ ಫೋನ್ ಬಂದಿತು. ಅವರು ನಗರದ ಬಹುದೊಡ್ಡ ಬೋಟಿಕ್ನ ಒಡತಿಯಾಗಿದ್ದು ಬಹಳ ವ್ಯಸ್ತರಾಗಿದ್ರು. ಪುಷ್ಪಗೆ ಅತ್ಯಂತ ಒಳ್ಳೆಯ ವಸ್ತುಗಳನ್ನು ಕೊಡುವುದು ಅವರ ಆದ್ಯತೆಯಾಗಿತ್ತು. ಪುಷ್ಪ ತನ್ನ ತರಗತಿಯಲ್ಲಿ ವೆಲ್ ಡ್ರೆಸ್ ಗರ್ಲ್ ಎಂದು ಕರೆಸಿಕೊಳ್ತಾ ಇದ್ರು. ಪುಷ್ಪಾಳೊಂದಿಗೆ ಕುಳಿತು ಮಾತನಾಡಲು ಅವರಿಗೆ ಒಂದು ದಿನ ಪುರ್ಸೋತು ಸಿಕ್ಕಿರಲಿಲ್ಲ. ರಾತ್ರಿ ಪುಷ್ಪ ಮತ್ತು ಕೀರ್ತಿ ಮಲಗಿಕೊಂಡಾಗ ಅವರ ಮಾತಿನ ಕೇಂದ್ರ ಬಿಂದು ಅದೇ ಸಿನಿಮಾ ಆಗಿತ್ತು.
ಕೀರ್ತಿ ಗುಣುಗುಡ್ತಾ ಇದ್ಲು, ನನಗೂ ಒಬ್ಬ ಗೆಳೆಯ ಬೇಕು. ಅದನ್ನು ಕೇಳಿ ಪುಷ್ಪ, ಹಾಗೆಲ್ಲ ಆಗಲ್ಲ, ಮುಳುಗೋ ಹಾಗಿದ್ರೆ ಇಬ್ರು ಒಟ್ಟಿಗೆ ಮುಳುಗೋಣ ಸಖಿ. ಒಂದ್ ನಿಮಿಷ, ಸಖಿ ಅಂದ್ಕೂಡ್ಲೆ ಜ್ಞಾಪಕ ಬಂತು. ಪರೀಕ್ಷೆ ಶುರುವಾಗುವ ಮೊದಲು ಒಬ್ಬ ಡಾಕ್ಟರ್ ಕಾಲೇಜಿಗೆ ಬಂದಿದ್ರು. ಅವರು ಸಖಿ ಅನ್ನೋ ಓವರ್ ಕಾಂಟ್ರಸೆಪ್ಟಿವ್ ಪಿಲ್ಸ್ ಬಗ್ಗೆ ಹೇಳಿದ್ರು. ಆಗ ಪರೀಕ್ಷೆ ಟೆನ್ಷನ್ ಇತ್ತು, ಅದರ ಕಡೆ ಗಮನ ಕೊಡೋಕೆ ಆಗ್ಲಿಲ್ಲ. ಈಗ ಆ ಪಾಂಪ್ಲೆಟ್ ತಂದು ಓದಬೇಕು. ನಾನು ಹಿಂದಿ ಟೆಕ್ಸ್ಟ್ ಬುಕ್ನಲ್ಲಿ ಇಟ್ಟಿದ್ದೆ ಎಂದು ಕೀರ್ತಿ ಅದನ್ನು ಹುಡುಕಿ ತೆಗೆದ್ಲು. ಲೇ, ಜಾಸ್ತಿ ಕುಣಿಬೇಡ್ವೆ, ಅವೆಲ್ಲ ಮದುವೆ ಆದ್ಮೇಲೆ ತಿಳ್ಕೋಬೇಕು, ಈಗಲೇ ಅದರ ಬಗ್ಗೆ ತಲೆ ಕೆಡಿಸ್ಕೊಳ್ಬೇಡ. ನೀನು ಯಾವಾಗಲೂ ಹೆದರ್ಕೊಳ್ಳೋದೇ ಆಯಿತು, ಬದುಕಿನ ಸುಖ ಮುದುಕಿ ಆದ್ಮೇಲೆ ಪಡ್ಕೋತೀಯ ಎಂದು ಹೇಳಿ ಸಖಿಯ ಜಾಹೀರಾತು ಓದತೊಡಗಿದ್ಲು. ಅದರಲ್ಲಿ ನೀವು ಮಕ್ಕಳನ್ನು ಪಡೆಯದೇ ಇರಲು ಹಾಗೂ ಎರಡು ಮಕ್ಕಳ ನಡುವೆ ಅಂತರವಿಡಲು ಸರಳ ಉಪಾಯ ಸಖಿ ಎಂದಿತ್ತು. ನನಗೂ ಒಬ್ಬ ಗೆಳೆಯ ಬೇಕು, ಆ ಗೆಳೆಯ ಸಿಕ್ಕಿದಾಗ ಈ ಸಖಿ ಕೆಲಸಕ್ಕೆ ಬರುತ್ತೆ, ಗೊತ್ತಾಯ್ತಾ ನನ್ನ ಸಖಿ ಎಂದು ಕೇಳಿದ್ಲು. ಸಾಕು ಸಾಕು, ನಿಮ್ಮ ಅಮ್ಮನಿಗೆ ಗೊತ್ತಾದ್ರೆ ದೊಡ್ಡ ಗಲಾಟೆ ಆಗುತ್ತೆ. ಪತ್ರಿಕೆಗಳಲ್ಲಿ ಆರೋಷಿ ಕೊಲೆ ಬಗ್ಗೆ ಓದಿದ್ಯಾ ಅಲ್ವಾ? ಪ್ರೀತಿಯಲ್ಲಿ ಬಿದ್ದಿದ್ದ ಮಗಳನ್ನು ಅವಳ ಅಪ್ಪ ಅಮ್ಮನೇ ಕೊಲೆ ಮಾಡಿದ್ರು. ಇಬ್ರು ಮಾತನಾಡುತ್ತಲೇ ನಿದ್ರೆಗೆ ಜಾರಿದ್ರು. ಮರುದಿನ ಬೆಳಿಗ್ಗೆ ಎದ್ದಾಗ ಅವರ ಮನಸ್ಸಿನಲ್ಲಿ ಆ ಸಿನಿಮಾ ದೃಶ್ಯಗಳೇ ಸುತ್ತುತ್ತಿದ್ದವು. ಇಬ್ಬರು ಪರಸ್ಪರರನ್ನು ರೇಗಿಸ್ತಾ ಇದ್ರು. ಕೀರ್ತಿ ಹೇಳಿದ್ಲು, ನಿನ್ ಹುಡುಗ ಹೇಗಿರ್ಬೇಕು? ಮೊದಲು ನೀನ್ ಹೇಳು. ಅಕ್ಷಯ್ ಕುಮಾರ್ ಥರ ಇರಬೇಕು. ನನಗೆ ಸಂಜೀವ್ ಕುಮಾರ್ ಥರ ಇರಬೇಕು. ನಿನಗೆ ಲವರ್ ಬೇಕು, ಅಪ್ಪ ಬೇಕು? ಲವರ್ ಜೊತೆ ನಾನು ಸುರಕ್ಷಿತವಾಗಿರ್ತೀನಿ ಅನ್ನಿಸ್ಬೇಕು. ಒಂದು ಹೂವಿನಿಂದ ಇನ್ನೊಂದು ಹೂವಿಗೆ ಹಾರೋ ದುಂಬಿ ಅಂತವನು ನನಗೆ ಬೇಡ. ಓಹೋ, ಬಹಳ ಹುಷಾರಾಗಿದ್ಯಾ. ನಾನು ಯಾವಾಗಲೂ ಹುಷಾರಾಗೇ ಇರ್ತೀನಿ. ನನ್ನನ್ನು ಏನು ಅಂತ ತಿಳ್ಕೊಂಡಿದ್ದೀಯಾ? ನಿನಗೂ ತಪ್ಪು ಮಾಡೋಕೆ ಬಿಡೋಲ್ಲ. ಆಯ್ತು ಕಣೆ. ನಂತರ ಇಬ್ಬರು ಕಿಲಕಿಲನೆ ನಗತೊಡಗಿದ್ರು. ಇಬ್ಬರ ನಗುವನ್ನು ಕೇಳಿ ಕೀರ್ತಿಯ ತಂದೆ ಡಾಕ್ಟರ್ ರಮೇಶ್ ಒಳಬಂದು ಹೇಳಿದ್ರು, ಇನ್ನೂ ಒಂದು ದಿನ ರಜೆ ಎಂಜಾಯ್ ಮಾಡಿ ಕೀರ್ತಿ, ನಾಳೆ ಬೆಳಗ್ಗಿನಿಂದ ನಿನ್ನ ಡ್ರೈವಿಂಗ್ ಕ್ಲಾಸ್ ಶುರುವಾಗುತ್ತೆ. ನಾನು ಒಳ್ಳೆ ಡ್ರೈವರ್ನ ಫಿಕ್ಸ್ ಮಾಡಿದ್ದೀನಿ. ಅವನು ದಿನಾ ಬೆಳಿಗ್ಗೆ ಏಳು ಗಂಟೆಗೆ ಬಂದು ನಿನ್ನನ್ನು ಡ್ರೈವಿಂಗ್ ಕಲಿಸೋಕೆ ಕರ್ಕೊಂಡು ಹೋಗ್ತಾನೆ. ಹೌದಾ ಡ್ಯಾಡಿ, ನನಗೆ ಕಾರ್ ಕಲಿಯೋಕೆ ಬಿಡ್ತೀರಾ? ನೀವೆಷ್ಟು ಒಳ್ಳೆಯವರು, thank you daddy. ನಿಮ್ಮ ಅಮ್ಮನೂ ಮಧ್ಯಾಹ್ನದ ಹೊತ್ತಿನಲ್ಲಿ ಕುಕ್ಕಿಂಗ್ ಕ್ಲಾಸ್ಗೆ ನಿನ್ನ ಹೆಸರನ್ನು ಬರೆಸಿದ್ದಾಳೆ. ಮಧ್ಯಾಹ್ನ ಒಂದು ಗಂಟೆಗೆ ಅಲ್ಲಿಗೆ ಹೋಗ್ತೀಯ. ಸಂಜೆ ಒಂದು ಗಂಟೆ ಜಿಮ್ನಲ್ಲಿ ಎಕ್ಸಸೈಸ್ ಮಾಡಬೇಕು. ವಾವ್, ನೀವಂತೂ ಇಡೀ ದಿನದ ಪ್ರೋಗ್ರಾಮ್ ಮಾಡಿಬಿಟ್ರಿ, ಈಗ ಬೋರ್ ಆಗುವ ಮಾತೇ ಇಲ್ಲ. ಪುಷ್ಪ ಮಧ್ಯಾಹ್ನ ತನ್ನ ಮನೆಗೆ ಹೋದ್ಲು. ಮರುದಿನ ಡ್ರೈವರ್ ಬಂದು ಕೀರ್ತಿಯನ್ನು ಡ್ರೈವಿಂಗ್ ಕಲಿಯಲು ಕರ್ಕೊಂಡು ಹೊರಟಾಗ ಅವಳ ಖುಷಿಗೆ ಪಾರವೇ ಇರಲಿಲ್ಲ. ಒಂದು ವಾರ ಕಳೆಯುವಷ್ಟರಲ್ಲಿ ಅವಳು ಕಾರು ಓಡಿಸಲು ಕಲಿತ್ಲು. ಈಗ ಅವಳ ಗಮನ ಡ್ರೈವರ್ನತ್ತ ಹೋಯಿತು. ಅವನು ಬಹಳ ಸ್ಮಾರ್ಟ್ ಆಗಿದ್ದ. ನೋಡಲು ಅಕ್ಷಯ್ ಕುಮಾರ್ನಂತೆಯೇ ಇದ್ದ. ಹೆಚ್ಚು ಹಣ ಸಂಪಾದಿಸಲು ಅವನು ಡ್ರೈವಿಂಗ್ ಕಲಿಸುವ ಪಾರ್ಟ್ ಟೈಮ್ ಉದ್ಯೋಗ ಮಾಡ್ತಾ ಇದ್ದ. ಈಗ ಇದ್ದಕ್ಕಿದ್ದಂತೆ ಅವಳ ಕೈ ಅವನ ಕೈಯನ್ನು ಮುಟ್ಟತೊಡಗಿತು. ಇಬ್ರು ವಾರೆಗಣ್ಣಿನಿಂದ ಪರಸ್ಪರ ನೋಡತೊಡಗಿದ್ರು. ಈಗ ಕೀರ್ತಿ ಆ ಡ್ರೈವಿಂಗ್ ಟೀಚರ್ ಮನು ಬಗ್ಗೆಯೇ ಯೋಚಿಸ್ತಾ ಇದ್ಲು. ಅವಳು ಒಳ್ಳೆಯ ಲವರ್ ಸಿಕ್ಕಿದ್ದಾನೆಂದು ಪುಷ್ಪಗೆ ಫೋನ್ ಮಾಡಿದ್ಲು.
ಈಗ ಅವನನ್ನು ಲವರ್ ಮಾಡ್ಕೊಳ್ಬೇಕಷ್ಟೆ. ಹುಚ್ಚಿ ಥರ ಆಡಬೇಡ, ಒಬ್ಬ ಡ್ರೈವರ್ನ ಲವರ್ ಮಾಡ್ಕೋತೀಯ? ಏನೀಗ ಡ್ರೈವರ್ ಲವರ್ ಆಗಬಾರ್ದಾ? ನಾನು ಇಡೀ ಜೀವನದ ಬಗ್ಗೆ ಹೇಳಲಿಲ್ಲ, ಪಾರ್ಟ್ ಟೈಮ್ ಲವರ್ ಬಗ್ಗೆ ಹೇಳ್ತಾ ಇದ್ದೀನಿ. ನೀನು ಹುಚ್ಚಿ ಆಗ್ಬಿಟ್ಟಿದೀಯ, ನಿನ್ನ ಮಿತಿಯಲ್ಲಿ ಇರು. ನಿಮ್ಮಮ್ಮನಿಗೆ ಗೊತ್ತಾದರೆ ನಿನ್ನನ್ನು ಸಾಯಿಸ್ಬಿಡ್ತಾರೆ, ಇನ್ನೊಂದು ಆರೋಷಿ ಮರ್ಡರ್ ಕೇಸ್ ಆಗಿಬಿಡುತ್ತದೆ. ನಾನೇನು ಅಷ್ಟು ಪೆದ್ದು ಅಲ್ಲ, ನನ್ನಮ್ಮನಿಗೆ ಯಾವ ವಿಷಯನೂ ಗೊತ್ತಾಗೋದಿಲ್ಲ. ಮರುದಿನ ಪುಷ್ಪ ಅವಳ ಮನೆಗೆ ಬರುವಷ್ಟರಲ್ಲಿ ಕೀರ್ತಿ ಮನಸ್ಸಿಗೆ ಬಂದಂತೆ ಮಾಡಿದ್ಲು. ಅವಳು ಅಮ್ಮನ ಪರ್ಸ್ನಿಂದ ಸಖಿ ಪಿಲ್ಸ್ ತೆಗೆದು ನುಂಗಿದ್ಲು. ಪಿಲ್ಸ್ ನುಂಗಿದ ನಂತರ ಅವಳ ಧೈರ್ಯ ಹೆಚ್ಚಾಗಿತ್ತು. ಪ್ರಿಯಕರನ ಎದುರು ಕೀರ್ತಿಯೇ ತನ್ನನ್ನು ಸಮರ್ಪಿಸಿಕೊಂಡಾಗ ಅವನ್ಯಾಕೆ ವಿರೋಧಿಸುತ್ತಾನೆ? ನಂತರ ಕಾರಿನ ಹಿಂದಿನ ಸೀಟಿನಲ್ಲಿಯೇ ಎಲ್ಲ ನಡೆದು ಹೋಯಿತು. ಪುಷ್ಪ ಕೀರ್ತಿಯ ಬಳಿ ಬಂದಾಗ ಅವಳನ್ನು ನೋಡುತ್ತಲೇ ಎಲ್ಲವನ್ನು ಅರ್ಥ ಮಾಡಿಕೊಂಡ್ಲು. ಏನೇ ಮಾಡದೆ, ಒಂದು ವೇಳೆ ಪಿಲ್ಸ್ ಕೆಲಸ ಮಾಡದಿದ್ರೆ, ಏನಾದರೂ ಹೆಚ್ಚು ಕಡಿಮೆ ಆದರೆ ನಾವು ಆ ಅಡಲ್ಟ್ ಮೂವಿ ನೋಡಲೇಬಾರ್ದಿತ್ತು. ಸಾಕು, ಭಾಷಣ ನಿಲ್ಲಿಸು. ನೀನು ಬೇಗನೆ ಒಬ್ಬ ಗೆಳೆಯನನ್ನು ಹುಡುಕೋ. ನನಗೆ ನಿನ್ನ ಸಲಹೆ ಬೇಡ, ಮುಂದೆ ಇಂತಹ ಸಾಹಸಕ್ಕೆ ಕೈ ಹಾಕಬೇಡ. ಆಯಿತು, ಇನ್ಮೇಲೆ ನಿನಗೆ ನಾನೇನು ಹೇಳಲ್ಲ, ನೀನೇ ಸತಿ ಸಾವಿತ್ರಿಯಾಗು. ನಾನಂತೂ ಬದುಕಿನ ಸವಿ ಉಣ್ಬೇಕು. ಪುಷ್ಪ ಸುಮ್ಮನಿರುವುದೇ ಸರಿ ಎಂದ್ಕೊಂಡ್ಲು. ಕೀರ್ತಿಯ ತಲೆಯಲ್ಲಿ ಪ್ರಿಯಕರನ ಭೂತ ಹೊಕ್ಕಿದ್ದು ಯಾವುದೇ ಸಲಹೆ ಕೇಳುವ ಹಾಗಿರಲಿಲ್ಲ. ಕೀರ್ತಿ ಮೋಜು ಉಡಾಯಿಸಿ ಉಡಾಯಿಸಿ ಎಲ್ಲವನ್ನು ಪುಷ್ಪಗೆ ಹೇಳಿದ್ಲು. ಪ್ರಪಂಚದ ಅತ್ಯಂತ ದುರ್ಬಲವಾದ ಸುಖವನ್ನು ತಾನು ಪಡೆದಿದ್ದೇನೆಂದುಕೊಂಡಿದ್ಲು. ಆದರೆ ಇದು ಪುಷ್ಪಾಳ ಮೇಲೆ ಏನೂ ಪರಿಣಾಮ ಬೀರಲಿಲ್ಲ. ಅವಳು ಹದ್ದು ಬಸ್ತಿನಲ್ಲಿದ್ಲು. ಕೀರ್ತಿಯ ಡ್ರೈವಿಂಗ್ ತರಬೇತಿ ಮುಗಿದಿತ್ತು. ಆದರೆ ಅವಳು ಡ್ರೈವರ್ ಮನು ಜೊತೆಗೆ ಸೇರುವುದು ನಡೆದೇ ಇತ್ತು. ನಿಧಾನವಾಗಿ ಹೊಸ ಅನುಭವಗಳು ಹಳೆಯದಾಗತೊಡಗಿದವು. ಈಗ ಅವಳು ಮನುವಿನಿಂದ ನಿಧಾನವಾಗಿ ದೂರವಾಗತೊಡಗಿದ್ಲು. ರಿಸಲ್ಟ್ ಬರುವ ಸಮಯ ಹತ್ತಿರ ಬರ್ತಾಯಿತು. ಇತ್ತ ತನ್ನ ಶರೀರದಲ್ಲಿ ಏನೋ ಬದಲಾವಣೆ ಆಗ್ತಾ ಇರುವುದು ಅವಳ ಗಮನಕ್ಕೆ ಬಂತು. ಆ ತಿಂಗಳು ಅವಳಿಗೆ ಪೀರಿಯಡ್ಸ್ ಸಹ ಬರಲಿಲ್ಲ. ಅವಳು ಇನ್ನೊಂದು ವಾರ ನಿರೀಕ್ಷಿಸಿದ್ಲು. ಆದರೆ ಏನೂ ಪ್ರಯೋಜನವಾಗಲಿಲ್ಲ. ಅವಳು ಪುಷ್ಪಗೆ ತನ್ನ ತೊಂದರೆಯನ್ನು ತಿಳಿಸಿದ್ಲು. ಪುಷ್ಪ ಕೋಪದಿಂದ, ಮಾಡಿದ್ದೊಣ್ಣು ಮಹಾರಾಯ, ಹುಚ್ಚು ಹುಡುಗಿ, ಪ್ರಿಯಕರನ ಜೊತೆ ಇನ್ನೂ ಮೋಜು ಮಾಡು, ಸಖಿ ಕೈ ಕೊಡ್ತಾ ಈಗೇನ್ ಮಾಡ್ತೀಯಾ? ಆಂಟಿಗೆ ಗೊತ್ತಾದ್ರೆ ಅವರಿಗೆ ಎಷ್ಟು ದುಃಖವಾಗುತ್ತೆ. ಲೆಕ್ಚರ್ ನಿಲ್ಲಿಸು, ಈಗೇನ್ ಮಾಡುವುದಂತ ಹೇಳು. ಸಖಿ ಪಿಲ್ಸ್ ದಿನ ತೆಗೆದುಕೊಳ್ಳಿಲ್ವೇನೆ? ಅದೆಲ್ಲ ಬಿಡು, ಈಗ ಈ ತೊಂದರೆಗಳಿಂದ ಪರಿಹರಿಸು. ನಿನ್ನ ಅಮ್ಮನಿಗೆ ಎಲ್ಲವನ್ನು ಹೇಳು, ಅವರು ಡಾಕ್ಟರ್, ಈಗ ಏನ್ ಮಾಡುವುದಂತ ಅವರಿಗೆ ಚೆನ್ನಾಗಿ ತಿಳಿದಿರುತ್ತೆ. ಅಮ್ಮನಿಗೆ ಹೇಳೋದಾ? ಓ, ಒಳ್ಳೆಯ ಸಲಹೆ ಕೊಟ್ಟೆ. ಬೇರೆ ಯಾರು ಡಾಕ್ಟರ್ಗಳು ಇಲ್ವಾ? ಡಾಕ್ಟರ್ಗಳು ಬಹಳ ಇದ್ದಾರೆ, ಆದರೆ ಏನಾದರೂ ಹೆಚ್ಚು ಕಡಿಮೆ ಆದರೆ ಆಂಟಿಗೆ ಗೊತ್ತಾಗೇ ಆಗುತ್ತೆ. ಯಾಕೆ ಹೆಚ್ಚು ಕಡಿಮೆ ಆಗುತ್ತೆ? ಹತ್ತು ಹದಿನೈದು ನಿಮಿಷಗಳಲ್ಲಿ ಎಲ್ಲ ಕ್ಲಿಯರ್ ಆಗಿ ಹೋಗುತ್ತೆ, ಯಾರಿಗೂ ಗೊತ್ತಾಗೋದಿಲ್ಲ. ಕೆಲವು ಬಾರಿ ಪರಿಸ್ಥಿತಿ ಬಿಗಡಾಯಿಸುತ್ತದೆ. ಈಗಾಗಲೇ ಒಂದು ತಪ್ಪಾಗಿದೆ, ಇನ್ನೊಂದು ದೊಡ್ಡ ತಪ್ಪು ಮಾಡೋಕೆ ಹೋಗಬೇಡ. ನಿನ್ನ ಅಮ್ಮನಿಗೆ ಎಲ್ಲವನ್ನು ಹೇಳಿಬಿಡು, ಅವರೇ ನಿನ್ನನ್ನು ಈ ದೊಡ್ಡ ತೊಂದರೆಯಿಂದ ಕಾಪಾಡ್ತಾರೆ. ನನಗೆ ಅಷ್ಟು ಧೈರ್ಯ ಇಲ್ಲ ಕಣೆ, ನಾನಮ್ಮನಿಗೆ ಏನೂ ಹೇಳಕ್ಕಾಗಲ್ಲ. ಹಾಗಾದರೆ ಎಲ್ಲವನ್ನು ಬರೆದು ಅವರಿಗೆ ಸಿಗೋ ಹಾಗೆ ಇಟ್ಟು ಬಿಡು. ನಿನಗೆ ಬೈಗುಳಗಳು ಸಿಗೋದು ಗ್ಯಾರಂಟಿ, ಆದರೆ ನೀನು ಸುರಕ್ಷಿತ ಕೈಗಳಲ್ಲಿ ಇರ್ತೀಯ.
ಕೀರ್ತಿ ಈಗ ಏನು ಮಾಡಲು ಸಿದ್ಧಳಿದ್ಲು. ಅವಳು ನಡೆದದ್ದೆಲ್ಲವನ್ನು ಒಂದು ಕಾಗದದಲ್ಲಿ ಬರೆದು ಅಮ್ಮನ ಪರ್ಸ್ನಲ್ಲಿ ಹಾಕಿದ್ಲು. ಅಮ್ಮ ಆ ಕಾಗದವನ್ನು ಓದಿದಾಗ ಅವರಿಗೆ ಕಾಲ ಕೆಳಗಿನ ನೆಲವೇ ಕುಸಿದಂತೆ ಭಾಸವಾಯಿತು. ತನ್ನ ಮಗಳು ಇಷ್ಟು ದೊಡ್ಡ ತಪ್ಪು ಹೇಗೆ ಮಾಡಿದ್ಲು? ಅವರಿಗೆ ಸ್ವಲ್ಪ ಹೊತ್ತು ಬುದ್ಧಿಯೇ ಸ್ಥೀಮಿತದಲ್ಲಿರಲಿಲ್ಲ. ಗಂಡನಿಗೆ ಹೇಳುವುದೋ ಬೇಡವೋ? ಅವರು ಮನೆಗೆ ಬೇಗ ಬಂದು ಕೋಣೆಯೊಳಗೆ ಹೋಗಿ ಬಾಗಿಲು ಮುಚ್ಕೊಂಡ್ರು. ಒಂದೆರಡು ಗಂಟೆ ಕಳೆದ ಮೇಲೆ ಅವರು ಶಾಂತರಾಗಿ ಕೀರ್ತಿಯನ್ನು ಕರೆದ್ರು. ಮಮ್ಮಿ, ನಾನು ನಿಮ್ಮ ಪರ್ಸ್ನಿಂದಲೇ ಸಖಿ ಪಿಲ್ಸ್ ತೆಗೆದುಕೊಂಡು ತಿಂದಿದ್ದೆ. ಅದರ ಮೇಲೆ ಎಕ್ಸ್ಪೈರಿ ಡೇಟ್ ನೋಡ್ಲಿಲ್ವಾ? ಇಲ್ಲ. ಈಗ ನಿನ್ನ ಪೆದ್ದುತನಕ್ಕೆ ಶಿಕ್ಷೆ ಅನುಭವಿಸು. ನಾನು ಇದುವರೆಗೂ ಎಷ್ಟು ಅವಿವೇಕಿ ಹುಡುಗಿಯರಿಗೆ ಅಬೋರ್ಷನ್ ಮಾಡಿದ್ದೀನಿ. ಆದರೆ ಒಂದು ದಿನ ನನ್ನ ಮಗಳೇ ಹೀಗೆ ನನ್ನ ಮುಂದೆ ನಿಲ್ಲುತ್ತಾಳೆ ಅಂತ ನನಗೆ ಗೊತ್ತಿರಲಿಲ್ಲ. ನಿನ್ನ ಅರ್ಧಂಬರ್ಧ ಜ್ಞಾನ ನಿನಗೆ ಈ ಪರಿಸ್ಥಿತಿ ಉಂಟು ಮಾಡಿತು. ನಿನಗೆ ಇದರ ಬಗ್ಗೆ ಎಲ್ಲವನ್ನು ವಿವರಿಸಿ ಹೇಳೋಕೆ ನನಗೆ ಬಿಡುವೇ ಆಗಲಿಲ್ಲ. ನನ್ನ ಮನೆಯಲ್ಲಿ ನನ್ನ ಮಗಳು ಇಷ್ಟು ಬೆಳೆದು ನಿಂತಿದ್ದು ನನಗೆ ತಿಳಿಯಲಿಲ್ಲ. ನಾನು ನನ್ನ ಕೆಲಸದಲ್ಲೇ ವ್ಯಸ್ತಳಾಗಿದ್ದೆ. ನಮ್ಮಿಬ್ಬರಿಂದಲೂ ತಪ್ಪು ನಡೆದು ಹೋಯಿತು. ಇಬ್ಬರಿಗೂ ಶಿಕ್ಷೆ ಸಿಗುತ್ತೆ. ಇಡೀ ಜೀವನ ನನ್ನನ್ನು ನಾನು ಕ್ಷಮಿಸುವುದಿಲ್ಲ. ಇವತ್ತು ಸಂಜೆನೇ ಇದನ್ನು ತೆಗೆಯಬೇಕು. ನಿಮ್ಮಪ್ಪನು ಮನೆಯಲ್ಲಿ ಇಲ್ಲ, ಅವರಿಗೆ ಈ ವಿಷಯ ತಿಳಿಯಲೇಬಾರದು. ನಿನ್ನ ಒಂದು ಕ್ಷಣದ ಮೋಜು ನಿನ್ನನ್ನು ಮುಳುಗಿಸಿಬಿಡ್ತು. ಅಮ್ಮ, ನನ್ನನ್ನು ಕ್ಷಮಿಸಿಬಿಡು. ಅಂದು ಸಂಜೆಯೇ ಮನೆಯಲ್ಲಿನ ಕ್ಲಿನಿಕ್ನಲ್ಲಿ ಒಬ್ಬ ತಾಯಿ ತನ್ನ ಮಗಳು ಮಾಡಿದ ತಪ್ಪನ್ನು ಅಳಿಸಿ ಹಾಕಿದ್ಲು. ಶಾರೀರಿಕ ಹೊರೆಯಂತೂ ಇಳಿದು ಹೋಯಿತು. ಆದರೆ ಆ ಘಟನೆಯಿಂದಾದ ಮಾನಸಿಕ ಗಾಯ ಎಂದೂ ಹೋಗುವಂತಿರಲಿಲ್ಲ. ಸರಿಯಾದ ಮಾಹಿತಿ ಅರಿಯದೆ ತೆಗೆದುಕೊಂಡ ಒಳ್ಳೆಯ ಔಷಧಿಯೂ ಸಹ ವಿಷವಾಗುತ್ತದೆ. ಡಾಕ್ಟರ್ ಕಾವ್ಯ ಸಖಿ ಕುರಿತು ಸಂತಾನ ಎಲ್ಲಿಯವರೆಗೂ ಬೇಡವೋ ಅಥವಾ ಮಕ್ಕಳ ಜನನದಲ್ಲಿ ಅಂತರವಿಡುವ ಬಗ್ಗೆ ವಿವಾಹಿತೆಯರಿಗೆ ಮಾತ್ರ ವಿವರಿಸ್ತಾ ಇದ್ರು. ಆದರೆ ಸ್ಕೂಲ್ ಕಾಲೇಜ್ ವಿದ್ಯಾರ್ಥಿನಿಯರು ಅದನ್ನು ದುರುಪಯೋಗ ಮಾಡಿಕೊಳ್ಳುತ್ತಾರೆಂದು ಅವರಿಗೆ ತಿಳಿದಿರಲಿಲ್ಲ. ಕೋತಿಯ ಕೈಯಲ್ಲಿ ಮಾಣಿಕ್ಯ ಕೊಟ್ಟಂತೆ ಅವರ ಮಗಳ ಜೀವನದಲ್ಲಿ ಈ ಪಿಲ್ಸ್ ಕೆಲಸ ಮಾಡಲಿಲ್ಲ. ಅವರ ಮಗಳಂತಹ ಅಸಂಖ್ಯಾತ ಉನ್ಮತ್ತ ಹುಡುಗಿಯರು ಈ ಪಿಲ್ಸ್ನ ದುರುಪಯೋಗ ಮಾಡಿರಬಹುದು. ಜೀವನದಲ್ಲಿ ಜ್ಞಾನದ ಜೊತೆಗೆ ವಿವೇಕ ಅಗತ್ಯ. ತಾಯಿ ತಂದೆಯರು ಮಾತ್ರ ಮಕ್ಕಳಿಗೆ ವಿವೇಕ ಕಲಿಸುತ್ತಾರೆ. ಅವರಂತೂ ಒಳ್ಳೆಯ ತಾಯಿ ಅನಿಸಿಕೊಳ್ಳಿಲ್ಲ. ಅವರು ಕೆಲಸದ ವ್ಯಸ್ತತೆಯಿಂದ ಎಂದೂ ಮಗಳ ಜೊತೆ ಕೂತು ಒಳ್ಳೆಯದು ಕೆಟ್ಟದರ ಬಗ್ಗೆ ವಿವರಿಸಲಿಲ್ಲ. ಇಂದು ಮಗಳ ತಪ್ಪಿನಲ್ಲಿ ಅವರು ತಮ್ಮನ್ನು ಭಾಗಿದಾರರೆಂದು ತಿಳಿದುಕೊಂಡಿದ್ದಾರೆ. ಹೀಗಾಗಿ ಅವರು ಕೀರ್ತಿಯನ್ನು ಬೈಯಲು ಆಗಲಿಲ್ಲ. ಏಕಾಂಗಿಯಾಗಿ ದುಃಖಿಸ್ತಾ ಇದ್ರು. ಈ ಕಥೆ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೊಂಡಿದ್ರೆ, ಇಷ್ಟ ಆಗಿದ್ರೆ ವಿಡಿಯೋಗೊಂದು ಲೈಕ್ ಕೊಡಿ, ಹಾಗೆ ಪ್ಲೀಸ್ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಧನ್ಯವಾದಗಳು.